ಚಲಿಸುತ್ತಿದ್ದ ಬೈಕ್ ಮೇಲೆ ಟಾರ್ಪಲ್ ಹಾರಿ ಬಿದ್ದಿದ್ದು, ಚಾಲನೆ ವೇಳೆ ಏಕಾಏಕಿ ತಬ್ಬಿಬ್ಬಾಗಿದ್ದಾನೆ ಬೈಕ್ ಸವಾರ. Bengaluru ಇನ ಹೊಸೂರು ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ನೋಡಿ, ಮುಂದೆ ಹೋಗ್ತಿದ್ದಂತಹ ಟ್ರಕ್ನಿಂದ ಟಾರ್ಪಲ್ ಹಾರಿರುವಂಥದ್ದು. ಸೊ ಹಿಂದೆ ಹೋಗ್ತಿದ್ದ ಸವಾರನ ಮೇಲೆ ಟಾರ್ಪಲ್ ಬಿದ್ದಿದೆ. ನೀವು ಕೂಡ ಅದನ್ನ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಬ್ಲೂ ಕಲರ್ ಟಾರ್ಪಲ್ ಬಿದ್ದಿರುವಂಥದ್ದು ಹಿಂದೆ ಹೋಗ್ತಿದ್ದಂತಹ ಸವಾರನ ಮೇಲೆ. ಕೂಡಲೇ ಬೈಕ್ ಸ್ಲೋ ಮಾಡಿ ಬ್ಯಾಲೆನ್ಸ್ ಮಾಡಿದ್ದಾನೆ ಸವಾರ. ಇನ್ನು ಸ್ವಲ್ಪ ಯಾಮಾರಿದ್ರು ಅಪಘಾತ ಆಗುವಂತಹ ಸಾಧ್ಯತೆ ಇತ್ತು. ಟ್ರಕ್ ಚಾಲಕನ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಕಿಡಿಕಾರ್ತಾ ಇದ್ದಾರೆ. ಚಲಿಸ್ತಿದ್ದಂತಹ ಬೈಕ್ ಮೇಲೆ ಟಾರ್ಪಲ್ ಹಾರಿ ಬಿದ್ದಿರುವಂಥದ್ದು. ಸ್ಕೂಟಿಯಲ್ಲಿ ಹೋಗ್ತಾ ಇರ್ತಾನೆ, ಆ ಸಮಯದಲ್ಲಿ ಮುಂದೆ ಹೋಗ್ತಿದ್ದಂತಹ ಟ್ರಕ್ನಿಂದ ಟಾರ್ಪಲ್ ಹಾರಿ ಆ ಬೈಕ್ ಸವಾರ ಅಂತ ಹೇಳಿದ್ರೆ ಸ್ಕೂಟಿ ಸವಾರನ ಮೇಲೆ ಬೀಳುತ್ತೆ. ಆ ಸಮಯದಲ್ಲಿ ಆ ಸ್ಕೂಟಿ ಸವಾರ ಒಂದಿಷ್ಟು ಬ್ಯಾಲೆನ್ಸ್ ಮಾಡಿದ್ದಾನೆ. ಸೊ ಹಾಗಾಗಿ ಅಪಘಾತ ಆಗುವಂತಹ ಸಾಧ್ಯತೆ ಕೂಡ ತಪ್ಪಿ ಹೋಗಿದೆ ಅಂತಾನೆ ಹೇಳಬಹುದು.